ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಎಲ್ಲರ ಮೇಲೆ ನಿನ್ನ ಕರುಣೆ ಇರಲಿ. ಬೇರೆಯವರ ಮೇಲೆ ನೀನು ತೋರಿಸುವ ಕರುಣೆ ನಿನಗೆ ತನ್ನ ಮೇಲೆಯೂ ಇರಲಿ. ನಿನ್ನ ಮನಸ್ಸನ್ನು ಸ್ಥಿರವಾಗಿಟ್ಟುಕೊಂಡರೆ ನೀನು ಎಲ್ಲ ದಿನಗಳ, ಎಲ್ಲ ದಿಶೆಗಳ, ಎಲ್ಲ ದೇವರು ದೇವತೆಗಳ ಆಶೀರ್ವಾದವನ್ನು ಸದಾ ಪಡೆಯಬಹುದು. ಮನಸ್ಸಿನಲ್ಲಿ ಧೈರ್ಯವಿದ್ದರೆ, ತನ್ನ ಮೇಲೆ ನಿನಗೆ ನಂಬಿಕೆಯಿದ್ದರೆ ನೀನು ಮಾಡುವ ಪ್ರಾರ್ಥನೆ ನೆರವೇರುತ್ತದೆ. ನೀನು ಬಯಸುವುದು ನಿನ್ನದಾಗುತ್ತದೆ. ನೀನು ಬೇಡಿದರೂ ಬೇಡದಿದ್ದರೂ ನಿನಗೆ ನನ್ನ ಬೆಂಬಲವಿರುತ್ತದೆ. ನಾನು ಸದಾ ನಿನ್ನ ಜೊತೆಯೇ ಇದ್ದೇನೆ. ಜನರು ಹೀಗಿರುವುದೇಕೆ, ಹಾಗಿರುವುದೇಕೆ ಎಂದು ಯೋಚಿಸುವುದು ನಿನ್ನ ಕೆಲಸವಲ್ಲ, ಅದು ಅವರ ಕೆಲಸ. ನೀನು ಹೇಗಿರಬಹುದೆಂಬುದನ್ನು ಮಾತ್ರವೇ ಯೋಚಿಸುವುದು ನಿನ್ನ ಕೆಲಸ ಮಾತ್ರವಲ್ಲ, ನಿನ್ನ ಕರ್ತವ್ಯವಾಗಿದೆ. ತನ್ನ ಮೇಲೆ ಗಮನವನ್ನು ತಂದುಕೊಂಡು ತನ್ನ ಮಾರ್ಗವನ್ನು ತಾನೇ ರಚಿಸುವುದು ನಿನ್ನ ಆದ್ಯತೆಯಾಗಿರಲಿ. ನಿನಗೆ ಬೇಕಾದ ಸಹಾಯ ನಿನಗೆ ಸಿಗುತ್ತದೆ. ಈ ಗುರುವಿನ ಮಗುವಾಗಿರುವ ನೀನು ತಾನೇ ತನ್ನ ಗುರುವಾಗಬೇಕಾದ ಸಮಯವಿದು. ಅದು ನಿನ್ನಿಂದ ಸಾಧ್ಯ. ನನ್ನ ಮಗುವೇ, ನೀನೀಗ ಕಲಿಯುತ್ತಿರುವ ವಿದ್ಯೆಯನ್ನು ನಾನೇ ನಿನಗೆ ನೀಡಿರುವೆನು. ನಿನ್ನ ವಿದ್ಯೆ ನಿನ್ನ ಉಪಯೋಗಕ್ಕಾಗಿ ಮಾತ್ರವಲ್ಲ, ಹಲವರ ಜೀವನದ ಮಾರ್ಗದರ್ಶನವಾಗಿರಲಿ. ಹಲವರಿಗೆ ನೀನು ತೋರಿಸುವ ಬೆಳಕಾಗಿರಲಿ. ನಿನಗೆ ನಾನು ನೀಡುವ ಪರಿಹಾರ ಶೀಘ್ರದಲ್ಲೇ ಅರ್ಥವಾಗುತ್ತದೆ. ನನ್ನ ಪರಿಹಾರ ನಿನ್ನ ಜೀವನವನ್ನು ಬೆಳಗಿಸುತ್ತದೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.